ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಫ್ರೈಡೇ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ತುಂಬಾ ಸ್ಯಾಡ್ ಆಗಿರೋಂತಹ ವ್ಲಾಗ್ ಅನ್ಬೋದು. ನಮ್ಮ ಹಸ್ಬೆಂಡ್ಗೆ ಇವತ್ತು ಹುಷಾರಿಲ್ಲ. ಸೊ ಅದ್ರ ರಿಲೇಟೆಡ್ ವ್ಲಾಗ್ ಬರುತ್ತೆ. ನಾವು ಆಸ್ಪತ್ರೆಯಿಂದ ಬಂದಮೇಲೆ ಸೊ ಇದು ಈ ಈ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಇಂಟ್ರೊಡಕ್ಷನ್ ಕೊಟ್ಟಿರಲಿಲ್ವಲ್ಲ, ಸೊ ಹಾಗಾಗಿ ಕೊಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಏನಾಗಿತ್ತು, ಏನು ಕತೆ ಅಂತ ಎಲ್ಲ ಹೇಳ್ತೀನಿ ನಿಮಗೆ. ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿ ಒಂದು ವೀಡಿಯೋಸು ನಿಮಗೆ ಬರುತ್ತೆ, ಯಾವುದು ಕೂಡ ಮಿಸ್ ಆಗಲ್ಲ. ಸೊ ಏನಾಗಿತ್ತು ನಮ್ಮ ಹಸ್ಬೆಂಡ್ಗೆ, ಏನು ಹುಷಾರಿರಲಿಲ್ಲ. ಇದಾಗಿದ್ದು ಫ್ರೈಡೇ. ಸೊ ಫ್ರೈಡೇ ನಾನು ಒಂದಿನ ಮಧ್ಯಾಹ್ನ ಲೈವಿಗೆ ಬಂದಿರಲಿಲ್ಲ. ಸಂಜೆ ನಮ್ಮ ಹಸ್ಬೆಂಡ್ ಇದ್ದರು ಅಂತ ಒಂದಿನ ಲೈವ್ ಮಾಡಿದ್ದೆ ನೋಡಿ. ಆವತ್ತಿನ ದಿನ ನಡೆದಿರೋ ಅಂಥದ್ದು ಇದು. ಸೊ ತುಂಬಾ ಸ್ಯಾಡ್ ಆಗಿರುವಂತಹ ವ್ಲಾಗ್ ಇದು. ಸೊ ಈ ವ್ಲಾಗ್ ಫುಲ್ಲು ನೋಡಿ ಗೈಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ನನಗಂತೂ ಕೈ ಕಾಲೇ ಆಡಲಿಲ್ಲ, ಏನು ಮಾಡಬೇಕು ಏನು ಅಂತ. ಸೊ ಏನಂದರೆ ಗಾಯ್ಸ್, ಬೆಳಗಿನ ಜಾವ ಆರು ಗಂಟೆಗೆ ಅವ್ರು ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ರು. ರೆಡಿ ಆಗೋ ಟೈಮಲ್ಲಿ ಬಿದ್ದುಬಿಟ್ರು. ನನ್ನ ಪಾಡಿಗೆ ನಾನು ಮಲಗಿದ್ದೀನಿ, ಬಿದ್ದುಬಿಟ್ಟಿದ್ರು ತಲೆ ಸುತ್ತ ಹಾಗೆ. ಸೊ ನೀರು ನೀರು ಅಂತ ಕೇಳ್ತಾರೆ, ನಂಗೆ ಗೊತ್ತಿಲ್ಲ. ಸೊ ನಾನು ಆಮೇಲೆ ಏನೋ ಯಾರೋ ಕರಿತಿದ್ದಾರಲ್ಲ ಅಂದ್ಕೊಂಡು ನೋಡಿದೆ. ಆಗ ನಮ್ಮ ಹಸ್ಬೆಂಡು ಬಿದ್ದುಬಿಟ್ಟಿದ್ರು. ಆಗ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ನಿಜವಾಗ್ಲೂ ಸಖತ್ ಭಯ ಆಗ್ಬಿಡ್ತು. ಆಮೇಲೆ ಅವರ ಆಫೀಸ್ ಆಫೀಸ್ ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅವರ ಆಫೀಸ್ ಫ್ರೆ ಅವ್ರ ಆಫೀಸ್ ಫ್ರೆಂಡನ್ನ ಒಬ್ರನ್ನ ನಾನೇ ಫೋನ್ ಮಾಡಿ ನಮ್ಮ ಹಸ್ಬೆಂಡ್ ಫೋನಿಂದ ಕರೆದೆ. ಪಾಪ ಇಬ್ಬರು ಬಂದು ನಮ್ಮ ಹಸ್ಬೆಂಡ್ಗೆ ಅವರು ಇಲ್ಲಿ ಕರ್ಕೊಂಡು ಬಂದರು, ಅಂದರೆ ಆಸ್ಪತ್ರೆಗೆ ಕರ್ಕೊಂಬಂದರು. ಫೈನಲಿ ಆಸ್ಪತ್ರೆಗೆ ಕರ್ಕೊಂಬಂದರು, ಅಡ್ಮಿಂಟ್ ಆಗಿದ್ದರು. ಸೊ ಏನು ನೋಡಿ ಮಲಗಿಸಿದ್ರು ಅವರು, ಬೈಕಲ್ಲಿ ಕರ್ಕೊಂಬಂದರು. ಆಮೇಲೆ ಒಬ್ರು ಇರಬೇಕು ಅಂದರು. ನೋಡಿ ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾರೆ ನಮ್ಮ ಹಸ್ಬೆಂಡ್. ನಿಜ ನನಗೆ ಕೈ ಕಾಲೇ ಆಡಲಿಲ್ಲ, ತುಂಬ ಅಳು ಅಂದರೆ ಅಳು. ಆಮೇಲೆ ನಾವಿನ್ನು ಏನು ಫ್ರೆಶ್ ಅಪ್ ಆಗಿಲ್ಲ, ಏನಿಲ್ಲ. ಸೊ ಹಾಗೆ ಮನೆಗೆ ಡೋರ್ ಲಾಕ್ ಮಾಡ್ಕೊಂಡು ನಾನು ನಮ್ಮ ಬೇಬಿ ಆಸ್ಪತ್ರೆಗೆ ಬಂದ್ವಿ. ಆರಾಮ್ಸೆ ಅವಳು ಅವಳಿಗೆ ಗೊತ್ತಿಲ್ಲ ಅಲ್ಲ ಏನಾಗ್ತಿದೆ ಏನು ಅಂತ, ಅವಳು ಖುಷಿ ಪಟ್ಲು. ಅಂದರೆ ಖುಷಿಯಾಗಿತ್ತು ನಮ್ಮ ಬೇಬಿ. ನಂಗೆ ಸಖತ್ತು ಫೀಲ್ ಆಗ್ತಾಯಿತ್ತು ಅವ್ರಿಗೆ ಏನಾಗಿ ನೋಡಿ, ನನಗೂ ಕೂಡ ಸಖತ್ತು ಫೀಲ್ ಆಗ್ತಾಯಿತ್ತು. ಬೆಳಗ್ಗೆ ಹೆಂಗಿದ್ದೆ ಹಂಗೆ ಬಂದ್ವಿ, ಯಾವುದೇ ಥರ ಮೇಕಪ್ ಏನಿಲ್ಲ, ಒಂದು ಮುಖ ಕೂಡ ತೊಳೆದಿಲ್ಲ, ಹಂಗೆ ಬಂದಿದ್ದಾಯಿತು. ಸೊ ಸೊ ಗಾಯ್ಸ್, ಈ ಥರ ಇವತ್ತಿಂದು ನಮ್ಮ ಹಸ್ಬೆಂಡ್ಗಾಗಿದ್ದ ಕತೆ ನಿಮಗೆ ತೋರಿಸ್ತೀನಿ ಆಮೇಲೆ. ಸೊ ಗೈಸ್, ಅವ್ರಿಗೆ ಏನಾಗಿತ್ತು ಅಂತ ನಿಮಗೆ ಲಾಸ್ಟಲ್ಲಿ ರಿಪೋರ್ಟ್ ಕೂಡ ತೋರಿಸ್ತೀನಿ. ಏನಾಗಿತ್ತು ಅಂದರೆ ಅವ್ರಿಗೆ ಹೈ ಬಿ ಪಿ ಆಗಿಬಿಟ್ಟಿತ್ತು. ಸ್ವಲ್ಪ ಟೆನ್ಷನ್ ಮಾಡ್ಕೊಂಬಿಟ್ಟಿದ್ರು ಅವರು. ಸೊ ಅವ್ರ ಫ್ಯಾಮಿಲಿ ಕಡೆ ಸ್ವಲ್ಪ ಟೆನ್ಷನ್ನು, ನಿಜ ಹೇಳ್ತೀನಿ, ಅವ್ರ ಫ್ಯಾಮಿಲಿ ಕಡೆ ಸ್ವಲ್ಪ ಟೆನ್ಷನ್ ಕೊಡ್ತಾರೆ. ಸೊ ಹಾಗಾಗಿ ಫ್ಯಾಮಿಲಿ ಟೆನ್ಷನ್ನಿಂದ ಈ ರೀತಿ ಹೈ ಬಿ ಪಿ ಮಾಡ್ಕೊಂಡಿರೋದು. ನಮ್ಮ ಬೇಬಿ ಅವ್ರು ವಾಶ್ರೂಮಿಗೆ ಹೋಗಿದ್ರು, ಎದ್ದು ಸ್ವಲ್ಪ ಇವಾಗ ಪರವಾಗಿಲ್ಲ. ಅವ್ರ ಪ್ಲೇಸಲ್ಲಿ ಇವಳು ಮಲ್ಕೊಂಡು ಆಟ ಆಡ್ತಾಯಿದ್ಲು. ಹೊರಗಡೆ ಎಲ್ಲಿ ಕಿಟಕಿ ಇತ್ತಲ್ಲ, ಆರಾಮ್ಸೆ ಅವಳು ಆಟ ಆಡ್ತಾಯಿದ್ಲು. ಆಮೇಲೆ ಅವ್ರು ಬಂದರು ಆರಾಮ್ಸೆ. ಅವ್ರು ಬಂದು ಆಮೇಲೆ ಮಲ್ಕೊಂಡ್ರು. ನಿಜ ನನಗೆ ಎಷ್ಟು ಏನಂದರೆ ಬೇಜಾರಾಗ್ಬಿಡ್ತು, ಯಾವತ್ತೂ ಹೀಗಾಗಿರಲಿಲ್ಲ, ಫಸ್ಟ್ ಟೈಮ್ ಹಿಂಗಾಗಿದ್ದು. ಅವಳು ಆಮೇಲೆ ಅವ್ರ ಪಕ್ಕ ಮಲ್ಕೊಂಡು ರೆಸ್ಟ್ ತಗೋತಾ ಇದ್ಲು. ಸೊ ಈ ಥರ ಯಾರಿಗೆ ಈ ಥರ ಆಗಿದೆ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ಈ ಥರ ಯಾರೇ ಆದರೂ ಭಯ ಪಡ್ಕೋಬೇಡಿ, ಆಸ್ಪತ್ರೆಗೆ ತೇರ್ಸಿ ಸೇರಿಸಿ, ಓಕೆನಾ? ಹೈ ಬಿ ಪಿ ಆಗಿ ಈ ರೀತಿ ಪ್ರಾಬ್ಲಮ್ ಆಗಿತ್ತು. ಆ್ಯಂಡ್ ನಿಜ ನನಗೆ ಎಷ್ಟು ಬೇಜಾರಾಗಿತ್ತು ಅಂದರೆ ಸಖತ್ ಅಂದರೆ ಸಖತ್ತು ಬೇಜಾರಾಗ್ಬಿಟ್ಟಿತ್ತು ಗೈಸ್. ಸೊ ಆಮೇಲೆ ಅವರು ಬೇರೆ ವಾರ್ಡ್ಗೆ ಹೇಳಿದ್ರು. ಆ್ಯಂಡ್ ಹೇಳ್ಬೇಕಿತ್ತು, ನಾನಿವಾಗ ಯಾವ ಆಸ್ಪತ್ರೆ ಅಂತ ಹೇಳ್ತೀನಿ. ಇದು ಬಂದು ಚಿಕ್ಕನಾಯಕನಹಳ್ಳಿಯಲ್ಲಿ ನಾವಿರೋದು. ಇದು ಗೋರ್ಮೆಂಟ್ ಆಸ್ಪತ್ರೆ ನೋಡಿ, ಕೀ ಎಲ್ಲ ಇಲ್ಲೇ ಇದೆ. ಸೊ ಗೋರ್ಮೆಂಟ್ ಆಸ್ಪತ್ರೆ ಯಾಕೆಂದರೆ ಗೋರ್ಮೆಂಟ್ ಆಸ್ಪತ್ರೆನೇ ಬೆಸ್ಟು ಈ ಥರದಕ್ಕೆಲ್ಲ ಅಂತ ನಾನು ಇದೇ ಆಸ್ಪತ್ರೆಗೆ, ಅವರು ಫ್ರೆಂಡ್ಸು ಕೂಡ ಇದೇ ಆಸ್ಪತ್ರೆಗೆ ಕರ್ಕೊಂಬಂದಿದ್ರು. ಯಾಕೆಂದರೆ ಬೆಳಗ್ಗೆನೇ ಯಾವುದೂ ತೆಗ್ದಿರಲ್ಲ, ಗೋರ್ಮೆಂಟಲ್ಲಾದರೆ ಚೆನ್ನಾಗಿ ನೋಡ್ತಾರೆ ಅಂದ್ಕೊಂಡು ಅವ್ರು ಬಂದಿದ್ದ ತಕ್ಷಣ ಟೆಸ್ಟ್ ಮಾಡಿ ಬಿ ಪಿ ಎಲ್ಲ ನೋಡಿ ಹೇಳಿದ್ರು ಅವ್ರು ಹೈ ಬಿ ಪಿ ಇದೆ, ನೂರ ನಲ್ವತ್ತಾಗಿದೆ ಅಂತ. ಸೊ ಹಾಗಾಗಿ ತಲೆ ಸುತ್ತು ಬಿದ್ದಿದ್ರು. ಮನೆ ಕಡೆ ಟೆನ್ಷನ್ನು, ಏನೇ ಆಗಲಿ ಏನೇ ಬಿಡಲಿ, ಲೈಫಲ್ಲಿ ನಮ್ಮ ಮನೇಲಿ ಏನು ಬರೆದಿರುತ್ತೋ ಅದೇ ಬರೆಯೋದು, ಅದೇ ಆಗೋದು ಕೂಡ. ನಾವು ಅಂದ್ಕೊಂಡಂಗೆಲ್ಲ ಆಗಲ್ಲ, ಯಾವುದಕ್ಕೂ ಟೆನ್ಷನ್ ತಗೋಬಾರ್ದು ಗೈಸ್. ಏನೇ ಆಗಲಿ ನಾನು ನನ್ನ ಪ್ರಕಾರ ಏನಾಗ್ಬೇಕು ಅದು ಆಗೇ ಆಗುತ್ತೆ, ಅದನ್ನು ತಪ್ಸೋಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಬಟ್ ಟೆನ್ಷನ್ ತಗೋಬಾರ್ದು ಮನುಷ್ಯ ಆದವರು. ಸೊ ಫೈನಲಿ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ, ಆಟೋ ಮಾಡಿಕೊಂಡು. ಏಕೆಂದರೆ ನಾವು ಬಂದಿದ್ದು ಬೈಕಲ್ಲಿ. ಸೊ ನೋಡಿ ಅವರು ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ರು. ಮಾತ್ರೆ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಫೈನಲಿ ಬಂದು ಅಲ್ಲೇ ನಾನು ತಿಂಡಿ ತಿನ್ನಿಸಿದ್ದೆ. ಆಮೇಲೆ ಮತ್ತೆ ಅವ್ರಿಗೆ ಹೊಟ್ಟೆ ಹಸಿತೈತೆ ಅಂದರು. ಸೊ ಹಾಗಾಗಿ ನಾನೇ ಮತ್ತೆ ಹೋಗಿ ಇಡ್ಲಿ ಚಿತ್ರಾನ್ನ ಕಟ್ಟಿಸ್ಕೊಂಡು ಬಂದೆ. ಈಗ ಎಲ್ಲ ಅದೆಲ್ಲ ಆದಮೇಲೆ ಅವರಿಗೆ ಮಲಗಿಸ್ಬಿಟ್ಟು ಗೈಸ್ ನಾನು ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸಿ, ಇವತ್ತು ಶುಕ್ರವಾರ ವಾರ ಮನೆ ಪೂಜೆ ಮಾಡಬೇಕು. ಸೊ ಹಾಗಾಗಿ ಏನೇ ಆದರೂ ನಾನು ಪೂಜೆ ಮಾಡೋದು ಮಾತ್ರ ಬಿಡಲ್ಲ. ಸೊ ಹಾಗಾಗಿ ನೀಟಾಗಿ ಪೂಜೆ ಮಾಡಬೇಕು, ಮನೆಯೆಲ್ಲ ಒರೆಸಿ, ಮನೆಯೆಲ್ಲ ರಾತ್ರಿ ಊಟ ಮಾಡಿದ ಪಾತ್ರೆ ಸಹಿತ ತೊಳೆದಿರಲಿಲ್ಲ, ಹಾಗೇ ಇತ್ತು. ಎಲ್ಲ ಬಂದು ಪಾತ್ರೆ ತೊಳ್ದು ನೀಟಾಗಿ ಗ್ಯಾಸೆಲ್ಲ ಒರೆಸಿ ಈಗ ರೈಸ್ ಮಾಡೋಕ್ಕಿಟ್ಟಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಏನೇ ಹೋಟೆಲಲ್ಲಿ ತಿಂದರೂ ಮಧ್ಯ ಯಾವಾಗಲೂ ತಿನ್ನೋಕ್ಕಾಗಲ್ಲ, ಮಧ್ಯಾಹ್ನ ತಿನ್ನಲೇಬೇಕಲ್ಲ. ಸೊ ಹಾಗಾಗಿ ಪೂಜೆ ಕೂಡ ಆಗಿದೆ. ಸಿಂಪಲಾಗಿ ಎಲ್ಲ ಒರೆಸಿ ಎಲ್ಲ ತೊಳೆದು ಎಲ್ಲ ಮಾಡಿ ಪೂಜೆ ಕೂಡ ಮಾಡಿದ್ದೀನಿ. ನೋಡ್ತಾ ನೋಡ್ಬೋದು ನೀವು. ಆ್ಯಂಡ್ ನಾನು ಯೂಸ್ ಮಾಡೋದು ತುಂಬೆ ಹೂವು ಯೂಸ್ ಮಾಡ್ಕೊಂಡು ಪೂಜೆ ಮಾಡಿದ್ದೀನಿ. ಶುಕ್ರವಾರ ಸೋಮವಾರ ಎಲ್ಲ ಅಷ್ಟೇ. ಫ್ರೆಂಡ್ಸ್ ನೋಡಿ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಏನಾದರೂ ಮಾಡೋಣ, ಬೇಗ ಕ್ವಿಕ್ಕಾಗಿ ಆಗಬೇಕು. ಸೊ ಆಗ ಅದೊಂದು ರೆಸಿಪಿ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ಸೊ ರೈಸ್ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ನಾನು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಗೊಜ್ಜು ಮಾಡ್ತೀನಿ ಅಂದರೆ, ಇದಕ್ಕೆ ಒಂದು ಗೊಜ್ಜು ಅಂತ ಹೇಳ್ಬೋದು, ಇದಕ್ಕೆ ಏನು ಹೆಸರು ಅಂತ ಹೇಳಲ್ಲ ನಾನು.
ಇದು ನಮ್ಮ ನಮ್ಮ ಅಪ್ಪ ನನಗೆ ಹೇಳ್ಕೊಟ್ಟಿದ್ದು. ಸೊ ಈ ರೆಸಿಪಿ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತೀನಿ, ಓಕೆನಾ? ಇದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು, ಅಂದರೆ ಬೇಗ ಆಗತ್ತೆ, ಯಾವುದೇ ಥರ ಬೇಯಿಸೋದೆಲ್ಲ ಇಲ್ಲ. ಬೇಗ ಈ ರೀತಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ಈರುಳ್ಳಿ, ಟೊಮೊಟೊ, ಕಾಯಿ, ಖಾರದ ಪುಡಿ, ಸಾ ಧನಿಯಾ ಪುಡಿ ಇಷ್ಟು ಬೇಕಾಗುತ್ತೆ. ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಇಷ್ಟು ಬೇಕಾಗುತ್ತೆ ಅಷ್ಟೇ. ಈ ಒಂದು ರೆಸಿಪಿ ನಿಮ್ಮ ಮನೇಲಿ ಅರ್ಜೆಂಟಾಗಿ ಆಗಬೇಕು ಅಂದಾಗ ಈ ಒಂದು ರೆಸಿಪಿ ಟ್ರೈ ಮಾಡಿ, ಓಕೆನಾ ಗೈಸ್? ಅದಕ್ಕೆ ಎಲ್ಲ ಏನೇನು ಬೇಕು ಅದೆಲ್ಲ ಹೆಚ್ಕೋತಾ ಇದ್ದೆ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ನಮ್ಮ ಲೈಫಲ್ಲಿ ಏನಾಗಬೇಕು ಅದೇ ಆಗೋದು. ಯಾರೂ ಟೆನ್ಷನ್ ಮಾಡ್ಕೊಂಬಿಡಿ. ಆ್ಯಂಡ್ ಈ ಥರ ಆದಾಗ ಯಾರೂ ಭಯ ಪಡ್ಕೋಬೇಡಿ, ಆಸ್ಪತ್ರೆಗೆ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗಂತೂ ನಿಜ ಎಷ್ಟು ಬೇಜಾರು, ಯಾಕೆಂದರೆ ಅಕ್ಕಪಕ್ಕದಲ್ಲಿ ಯಾರೂ ನಮಗೆ ಗೊತ್ತಿಲ್ಲ, ಇದು ಹೊಸ ಊರು, ಯಾರೂ ಗೊತ್ತಿಲ್ಲ. ಸೊ ಪಾಪ ಅವರು ಆ ಹುಡುಗರು ಇದ್ದಿದ್ದಕ್ಕೆ ಬಂದು ಹೆಲ್ಪ್ ಮಾಡಿದ್ರು. ಅವರು ಎಲ್ಲಾದರೂ ಫೀಲ್ಡ್ ವರ್ಕಿಗೆ ಹೋಗಿದ್ರೆ ಅವ್ರದ್ದು ಕೂಡ ಹೆಲ್ಪ್ ಇರ್ತಿರಲಿಲ್ಲ. ನಿಜ ಆಗ ನಾನು ಏನು ಮಾಡಬೇಕಿತ್ತು ನೀವೇ ಹೇಳಿ. ನಿಜವಾಗ್ಲೂ ಈ ಒಂದು ಸಿಚುವೇಶನಲ್ಲಿ ಯಾರಿಗಾದರೂ ಭಯ ಆಗೇ ಆಗುತ್ತೆ. ನನಗಂತೂ ಅಳುನೇ ಬಂದಂಗೆ ಆಗ್ಬಿಟ್ಟಿತ್ತು. ಅಪ್ಪ ಏನಕ್ಕಪ್ಪ ಹಿಂಗಾಗ್ಬಿಡ್ತು ಅಂತ. ನಿಜ ನಾನು ಅತ್ತು ಅತ್ತು ಇದ್ದೀನಿ ಕೂಡ. ಸೊ ಸಖತ್ ಅಂದರೆ ಸಖತ್ತು ಬೇಜಾರಂದರೆ ಬೇಜಾರು ಅವತ್ತಿನ ದಿನ. ಸೊ ಆದರೂ ಕೂಡ ನಾನು ಅವತ್ತು ಬಂದು ಸಂಜೆ ಈವ್ನಿಂಗ್ ಲೈವ್ ಮಾಡಿದೆ. ಸೊ ಇದು ನಡೆದಿರೋದು ಅವತ್ತು, ಓಕೆನಾ ಗೈಸ್? ಫ್ರೆಂಡ್ಸ್, ಇವಾಗ ಈ ರೆಸಿಪಿ ಮಾಡ್ತಾಯಿದ್ದೀನಿ. ಮೊದಲು ಆ ರೈಸ್ ಆಯಿತು. ರೈಸ್ ಆದಮೇಲೆ ಗ್ಯಾಸ್ ಹಚ್ಬಿಟ್ಟು ನಾನು ಬಾಣಲಿ ಇಡ್ತಾಯಿದ್ದೀನಿ. ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ಓಕೆನಾ? ಇದು ಕ್ವಿಕ್ಕಾಗಿ ಆಗುತ್ತೆ. ಈ ರೆಸಿಪಿ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಮಾಡಿ ಹೇಗಿತ್ತು, ನೀವು ಮಾಡಿದ್ರಾ ರೆಸಿಪಿ ಅಂತ. ಓಕೆ ಓಕೆನಾ ಗೈಸ್? ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಸ್ವಲ್ಪ ಏನು ಹಾಕ್ಬೇಡಿ, ಜಾಸ್ತಿನೇ ಹಾಕಿ. ಯಾಕೆಂದರೆ ಈ ಥರದಕ್ಕೆಲ್ಲ ಜಾಸ್ತಿ ಎಣ್ಣೆ ಇದ್ರೇ ಟೇಸ್ಟಾಗಿರುತ್ತೆ. ಸೊ ಹಾಗಾಗಿ ಎಣ್ಣೆ ಹಾಕಿ ಅದಾದಮೇಲೆ ನಾನು ಈರುಳ್ಳಿ, ಓಕೆನಾ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಹಾಂ ಫ್ರೆಂಡ್ಸ್, ಈರುಳ್ಳಿ ಹಾಕೋಕ್ಕಿಂತ ಫಸ್ಟ್ ಸಾಸಿವೆ ಜೀರಿಗೆ ಹಾಕಬೇಕು, ಆಮೇಲೆ ನೆನ್ಪು ಮಾಡಿಕೊಂಡೆ. ಸೊ ಸಾಸಿವೆ ಜೀರಿಗೆ ಸೊ ಸ್ವಲ್ಪ ಹಾಕ್ರಿ, ಓಕೆನಾ? ಸೊ ಸ್ವಲ್ಪ ಹಾಕಿ ಒಂಥರ ಫ್ಲೇವರ್ ಬರೋಕ್ಕೆ ಅದು ಚೆನ್ನಾಗಿರುತ್ತೆ, ಓಕೆನಾ? ಈ ರೆಸಿಪಿ ಟ್ರೈ ಮಾಡಿ ಗೈಸ್. ತುಂಬ ಜನ ರೆಸಿಪೀಸ್ ವೀಡಿಯೋಸ್ ಕೇಳ್ತೀರಾ, ಟ್ರೈ ಮಾಡಿ, ಓಕೆನಾ? ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ತೀನಿ. ಆಮೇಲೆ ಹೇಳೋದೇ ಮರ್ತೋದೆ, ಇದಕ್ಕೆ ಒಂದು ಬೆಳ್ಳುಳ್ಳಿ ಹಾಕಿ. ನಾನು ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ, ಸೈಡಲ್ಲಿ ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಅದು ಕಾಣಿಸಿದೆಯಾ ಇಲ್ಲೋ ಗೊತ್ತಿಲ್ಲ.
ಒಂದು ಬೆಳ್ಳುಳ್ಳಿ ಹಾಕಿ, ಓಕೆನಾ? ಸೊ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಅದು ಅದರಲ್ಲೇ ಬಿಟ್ಟಿದ್ನಲ್ಲ ಫ್ರೆಂಡ್ಸ್, ಒಂದು ಇಡೀ ಕೈ ಸುಡ್ತಾಯಿತ್ತು. ಸೊ ಹಾಗಾಗಿ ಬಟ್ಟೆ ಹಿಡ್ಕೊಂಡಿದ್ದೀನಿ. ಫ್ರೈ ಮಾಡಬೇಕು ಗೈಸ್, ಓಕೆನಾ? ಫ್ರೈ ಮಾಡಿ ಇದನ್ನು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿ. ಸೊ ಆಯಿತಾ ಫ್ರೆಂಡ್ಸ್, ಈ ಮನೆಗೆ ಬಂದಾಗ ಏನು ಬೆನಿಫಿಟ್ ಅಂದಾಗಿದ್ದು ಅಂದರೆ ವೀಡಿಯೋಸ್, ಕುಕ್ಕಿಂಗ್ ವೀಡಿಯೋಸ್ಗೆ ಚೆನ್ನಾಗಿ ಮಾಡ್ಬೋದು. ಫೋನ್ ಫಸ್ಟ್ ಆದರೆ ಆ ಮನೇಲಿ ಫೋನ್ ಇಟ್ಕೊಂಡು ಕುಕ್ಕಿಂಗ್ ಮಾಡೋಕ್ಕಾಗ್ತಾಯಿರಲಿಲ್ಲ, ಬಟ್ ಈ ಮನೇಲಿ ಹಂಗಲ್ಲ, ಚೆನ್ನಾಗಿ ಕುಕ್ಕಿಂಗ್ ಮಾಡ್ಬೋದು. ಸೊ ಫೋನ್ ಮೇಲೆ ಇಟ್ಕೊಂಬಿಟ್ಟು ಇದೊಂದು ಈ ಮನೆಗೆ ಬಂದು ಇದೊಂದು ಬೆನಿಫಿಟು. ಬಟ್ ಸಿಕ್ಕಾಬಟ್ಟೆ ಇಲಿ ಕಾಟ ಗೈಸ್, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಇಲಿ ಕಾಟ. ನನಗಂತೂ ಸಾಕಾಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಈ ಇಲಿಗೆ. ಹೇಳಿ ಟಿಪ್ಸ್ ಕೊಡಿ ಸ್ವಲ್ಪ, ಇಲಿಗೆ ಏನು ಮಾಡಬೇಕು ಅಂತ. ಆ್ಯಂಡ್ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ, ಆಗ ಮಿಕ್ಕಿದ್ದೆಲ್ಲ ಚೆನ್ನಾಗಿ ಆ್ಯಡ್ ಮಾಡಿದ್ರೆ ಸರಿಯಾಗುತ್ತೆ ಅಂದ್ಕೊಂಡು. ಏಕೆಂದರೆ ಟೈಮ್ ಇಲ್ಲ, ಟೈಮ್ ಆಲ್ರೆಡಿ ಎರಡು ಗಂಟೆನೋ ಒಂದೂವರೆನೋ ಆಗಿತ್ತು ಈ ಒಂದು ಕುಕ್ ಮಾಡಬೇಕಾದ್ರೆ. ಸೊ ನಮ್ಮ ಹಸ್ಬೆಂಡ್ ಮಲಗಿದ್ಲು, ಅವು ಮಲಗಿದ್ರು, ಅವ್ರು ಉಂಡಿದ್ದೆ ಐದು ಗಂಟೆಗೆ ಊಟ ಮಾಡಿದ್ದು. ನಾನು ನಮ್ಮ ಬೇಬಿ ಹೋಟೆಲ್ ಫುಡ್ ನಾನು ಜಾಸ್ತಿ ತಿನ್ನಲಿಲ್ಲ, ಒಂದು ಇಡ್ಲಿ ತಿಂದೆ ಅಷ್ಟೇ. ನಮ್ಮ ಬೇಬಿ ಇಡ್ಲಿ ಚಿತ್ರಾನ್ನ ತಿಂದು, ಬಟ್ ಆದರೂ ನಾನು ಒಂದು ಇಡ್ಲಿ ತಿಂದಿದ್ದು ಹೊಟ್ಟೆ ಹಸಿತಾ ಇತ್ತಲ್ಲ, ಸೊ ಹಾಗಾಗಿ ಮನೆಯದೇ ತಿಂದರೆ ಬೆಸ್ಟ್ ಅನಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಬೇಗ ಆಗಲಿ ಅಂತ ಮಾಡ್ತಾಯಿದ್ದೆ. ನೆಕ್ಸ್ಟ್ ನಾನಿಲ್ಲಿ ಫ್ರೆಂಡ್ಸ್ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಓಕೆನಾ ಫ್ರೆಂಡ್ಸ್. ಇದಕ್ಕೆ ನೆಕ್ಸ್ಟ್ ಒಂದು ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ, ಓಕೆನಾ? ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ
ಫ್ರೆಂಡ್ಸ್. ನೆಕ್ಸ್ಟ್ ಇದಕ್ಕೆ ನಾನು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಸ್ವಲ್ಪ ಬೇಕಾಗುತ್ತೆ, ಕಾಯಿ ತುರಿ ಹಾಕಿದ್ರೇ ಟೇಸ್ಟು. ಸೊ ಕಾಯಿ ತುರಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಲೋಟ ಅಷ್ಟು ನೀರು ಹಾಕ್ಕೊಳ್ಳಿ, ಆಯಿತಾ? ಒಂದು ಲೋಟ ಅಥವಾ ಅಂದರೆ ನೀರು ಹಿಗ್ಗೋವರೆಗೂ ಬೇಯಿಸ್ಬೇಕು, ನೀರು ಖಾಲಿ ಆಗೋವರೆಗೂ. ಒಂದು ಲೋಟ ಹಾಕ್ಕೊಳ್ಳಿ ಗಾಯ್ಸ್, ಒಂದೂವರೆ ಲೋಟ ಅಥವಾ ಒಂದು ಲೋಟ ನೀರು ಹಾಕ್ಕೊಳ್ಳಿ ಈಗ. ಸೊ ನಾನು ಕಾಯಿ ತುರಿದಿದ್ನಲ್ಲ, ಅದರೊಳಗೆ ಕಾಯಿ ಇರುತ್ತೆ ಅಂದ್ಕೊಂಡು ವೇಸ್ಟ್ ಆಗುತ್ತೆ ಅಂದ್ಕೊಂಡು ಅದರಲ್ಲೇ ನೀರು ಹಾಕಿ ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾನು ನೀರು ಹಾಕಿದ್ದೀನಿ, ನೀವು ಕೂಡ ನೀರು ಹಾಕಿ. ಈಗ ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಇದನ್ನು ಬೇಯಿಸಿ, ಓಕೆನಾ? ಇದನ್ನು ನಾನು ಮಧ್ಯಾಹ್ನ ಮತ್ತು ರಾತ್ರಿ ಹೊತ್ತು ಎರಡು ಟೈಮು ಇಟ್ಕೊಂಡು ತಿಂದಿದ್ದಾಯಿತು. ನೋಡಿ ಮತ್ತೆ ಒಂದು ಲೋಟ ಕೂಡ ನೀರು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಬೇಯಿಸಿ, ಓಕೆನಾ ಗಾಯ್ಸ್. ಇದಕ್ಕೆ ನೆಕ್ಸ್ಟ್ ಬಂದು ಖಾರದ ಪುಡಿ ಬೇಕು. ಏಕೆಂದರೆ ನಾವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಆಗಲಿ ಮೆಣಸಿನ್ಕಾಯಿ ಆಗಲಿ ಯೂಸ್ ಮಾಡಿಲ್ಲ, ಖಾರದ ಪುಡಿ ಹಾಕಿದ್ರೆ ಟೇಸ್ಟು. ಒಂದು ಸ್ಪೂನಷ್ಟು ನಾನಿಲ್ಲಿ ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ ಗೈಸ್. ನೆಕ್ಸ್ಟ್ ಇದಕ್ಕೆ ಸಾಂಬಾರು ಪುಡಿ ಹಾಕಬೇಡಿ, ಧನಿಯಾ ಪುಡಿ ಹಾಕಿ. ಧನಿಯಾ ಪುಡಿ ಹಾಕಿದ್ರೇ ಟೇಸ್ಟು, ನಿಮಗೆ ಗೊತ್ತಾಗ್ತಾ ಇರ್ಬೋದು ಅದು ಕೋರಿಂಡರ್ ಪೌಡರು.
ಸೊ ಧನಿಯಾ ಪೌಡರ್ ಹಾಕಿ, ಅದೇ ಟೇಸ್ಟು, ಓಕೆನಾ. ಇದಾದಮೇಲೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅಲ್ಲಿ ನೀರು ಇದೆಯಲ್ಲ ಗೈಸ್, ಆ ನೀರು ಖಾಲಿ ಆಗೋವರೆಗೂ ಹೈ ಫ್ಲೇಮಲ್ಲಾದರೂ ಕೊಡ್ಬೋದು, ಲೋ ಫ್ಲೇಮಲ್ಲಾದರೂ ಕೊಡ್ಬೋದು. ಆ ನೀರು ಖಾಲಿ ಆಗೋವರೆಗೂ ಚೆನ್ನಾಗಿ ಬೇಯಿಸಿ, ಓಕೆನಾ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಖಾಲಿ ಆಗೋವರೆಗೂ ಚೆನ್ನಾಗಿ ಬೇಯಿಸಿ. ಇದನ್ನು ನೀವು ಬೇಗ ಆಗುತ್ತೆ, ಇದು ಬೇಗ ಅಂದರೆ ಬೇಗ ಆಗುತ್ತೆ. ಸೊ ಒಂದು ಫೈ ಎಲ್ಲ ಹೆಚ್ಚಿಟ್ಕೊಂಡ್ರೆ ಒಂದು ಫೈವ್ ಮಿನಿಟ್ಸಲ್ಲೇ ಆಗೋಗುತ್ತೆ. ಇದನ್ನು ಇವಾಗ ಚೆನ್ನಾಗಿ ಬೇಯಿಸಿ. ಗೈಸ್, ಏನಾಗಿತ್ತು ಅಂತ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ನೋಡಿ, ಇದು ನಡೆದಿರೋದು ಇಪ್ಪತ್ತೆಂಟನೇ ತಾರೀಕು ಜೂನಲ್ಲಿ. ನಮ್ಮ ಹಸ್ಬೆಂಡ್ ಹೆಸರು ನಿತೀಶು. ಸೊ ನಾನು ಆಗಲೇ ಹೇಳ್ದಂಗೆ ಬಿ ಪಿ ಬಂದು ಒನ್ ಫಾರ್ಟಿ ಇತ್ತು, ಅದು ಒನ್ ಹಂಡ್ರೆಡ್ ಇರಬೇಕು. ಸೊ ಈ ಟೈಮಲ್ಲಿ ಅವ್ರಿಗೇನಾದರೂ ಮಿಸ್ಟೇಕ್ ಆಗೋ ಜಾ ಏನಾದರೂ ಆಗುತ್ತೆ ಅಂದ್ಕೊಂಡು ನಾನು ಈ ಕಾರ್ಡನ್ನ ಮಾಡ್ಸೋಕ್ಕೆ ಹೋಗಿದ್ದೆ. ಇದು ಆಯುಷ್ ಕಾರ್ಡು. ಸೊ ಈ ಕಾರ್ಡ್ ಮಾಡಿಸಿದ್ರೆ ಐದು ಐದು ಲಕ್ಷದವರೆಗೂ ಫ್ರೀ ಇರುತ್ತೆ. ಸೊ ನಮ್ಮ ಹಸ್ಬೆಂಡ್ ಆಗಲಿಲ್ಲ, ನಂದಾಯಿತು. ನಂದು ಜೊತೆಗೆ ನಮ್ಮ ಅಪ್ಪಂದು ನಮ್ಮ ಅಮ್ಮಂದು ಕೂಡ ಮಾಡಿಸಿದ್ದೀನಿ. ನೋಡಿ, ಇದು ಬಂದ್ಬಿಟ್ಟು ನಮ್ಮ ಅಪ್ಪಂದು. ಇದು ಯಾರಾದರೂ ಮಾಡಿಸಿಲ್ಲ ಅಂದರೆ ಮಾಡಿಸಿ ಗಾಯ್ಸ್, ಏಕೆಂದರೆ ನಿಮ್ಗೆ ಏನೇ ಪ್ರಾಬ್ಲಮ್ ಆದರೂ ಐದು ಲಕ್ಷವರೆಗೂ ಫ್ರೀ ಇರುತ್ತೆ. ನೋಡಿ, ನಾನು ಅವತ್ತು ಏನು ಡ್ರೆಸ್ ಹಾಕಿದ್ದೆ ಅದೇ ಇದೆ. ಸೊ ಅದೇ ಫಸ್ಟ್ ನಾನು ಮಾಡಿಸಿದ್ದು. ನಮ್ಮ ನನ್ನ ಹೆಸರು ಅಂಜು ಅಂತ ನಿಮಗೆ ಗೊತ್ತು. ಇದು ನಂದು. ನೆಕ್ಸ್ಟು ನಮ್ಮ ಅಮ್ಮನ ಸಿಗತ್ತೆ. ನಮ್ಮ ಹಸ್ಬೆಂಡ್ದು ಆಗಲಿಲ್ಲ, ನಮ್ಮ ಮೂರು ಜನದ್ದು ಆಯಿತು. ಆಲ್ರೆಡಿ ನಮ್ಮ ಅಪ್ಪ ಮತ್ತು ನಮ್ಮಮ್ಮ ಮಾಡಿಸಿದ್ರು, ಅಲ್ಲಿ ಹೋಗಿದ್ನಲ್ಲ ಅವ್ರು ಕೊಟ್ಟರು. ಗಾಯ್ಸ್ ನೋಡಿ, ಇವಾಗ ಫ್ರೈ ಕೂಡ ಹೇಗಾಗಿದೆ, ಎಷ್ಟು ನೋಡಿ ನೀರೆಲ್ಲ ಚೆನ್ನಾಗಾಗಿದೆ, ಒಂಥರ ಗೊಜ್ಜು ರೆಡಿ ಆಗಿದೆ. ಇವಾಗ ಊಟ ಮಾಡೋದಷ್ಟೇ ಬಾಕಿ. ಸೂಪರಾಗಿತ್ತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟೇ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ಬಗ್ಗೆ ನಿಮ್ಗೆ ಏನೇ ಕಾಮೆಂಟ್ ಡೌಟ್ಸ್ ಇದ್ದರು, ಕಾಮೆಂಟ್ಸ್ ಇದ್ದರು ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು, ಓಕೆನಾ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಈ ರೆಸಿಪಿ ಟ್ರೈ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸೊ ನೀವು ಇಷ್ಟೋ ತನಕ ನಿಮ್ಮ ಟೈಮ್ನ ನನ್ನ ವೀಡಿಯೋಗೆ ಕೊಟ್ಟಿದ್ದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. Thanks ಬಿಟ್ಟರೆ ನಾನು ಇನ್ನು ಇನ್ನೇನು ಹೇಳೋಕ್ಕಾಗಲ್ಲ. Thank you so much, ಓಕೆನಾ friends. Love you all, bye. ನಾನು ಇನ್ನು ನೆಕ್ಸ್ಟ್ ಇನ್ನೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ, ಓಕೆನಾ. ಯಾವ ಥರ ವೀಡಿಯೋ ಮಾಡಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಬಾಯ್.